ಹಂತದಲ್ಲಿ ಬರ್ತಕ್ಕಂಥದ್ರಲ್ಲಿ ಒಂದೊಂದು ಕಲೆಗಳನ್ನ ಕಳ್ಕೊಂಡು ನಾಶವಾಗ್ತಾ ಆಗ್ತಾ ಕಡೆಗೆ ಅಮಾವಾಸ್ಯೆ ಅಂತ ಉಂಟಾಗ್ತದೆ. ಆ ಅಮಾವಾಸ್ಯೆ ನಮಗೆ ಜನ್ಮದಾತ ಆಗಿರ್ತಕ್ಕಂಥ ಪಿತೃದೇವತೆಗಳ ದಿನವಾಗಿರ್ತಕ್ಕಂಥದ್ದಾದ್ರಿಂದ ಆ ಪಿತೃದೇವತೆಗಳ ಪ್ರೀತಿಕರವಾಗಿರ್ತಕ್ಕಂಥದ್ದಾಗಲಿ ಅಂತ ಹೇಳಿ ವರವನ್ನು ಕೊಡ್ತೇನೆ. ಇವತ್ತಿಗೂ ಕೂಡ ಅಮಾವಾಸ್ಯೆ ಪೌರ್ಣಿಮೆ ಬರೋಕ್ಕೆ ಈ ಒಂದು ಶಿವಕ್ಷೇತ್ರ ಕಾರಣ ಅಂತಕ್ಕಂಥ ಇತಿಹಾಸ ನಾವು ಕಾಣ್ತೇವೆ. ಅದೇ ರೀತಿಯಾಗಿ ಕ್ಷೇತ್ರಕ್ಕೆ ಹರಿಹರ ಕ್ಷೇತ್ರ ಅಂತ ಹೇಳಿ ಯಾವ ಚಂದ್ರನಿಂದ ಇಲ್ಲಿ ಆರಾಧನೆ ಆದ್ರಿಂದ ಸ್ವಾಮಿಗೆ ಸೋಮೇಶ್ವರ ಅಂತ ಹೆಸರು. ಈ ಸ್ವಾಮಿಗೆ ವಿಶೇಷ ಏನಪ್ಪಾ ಅಂತಂದ್ರೆ ಈ ದೇವಸ್ಥಾನಕ್ಕೆ ಪೂರ್ವ ಮತ್ತೆ ಪಶ್ಚಿಮ ಎರಡೂ ಕಡೆ ಬಾಗಿಲಿರ್ತಕ್ಕಂಥದ್ದು. ಯಾಕೆಂದ್ರೆ ಈಗ ನಾನು ಈಗಾಗಲೇ ಹೇಳಿದಂತೆ ಕಾವೇರಿಗೆ ಅನುಗ್ರಹ ಮಾಡಿರ್ತಕ್ಕಂಥದ್ದಾದ್ರಿಂದ ಯಾವ ಕಾವೇರಿ ಹರಿತಕ್ಕಂಥ ಸಂದರ್ಭದಲ್ಲಿ ಬಂಡೆಯ ಆಕಾರ ರೂಪದಲ್ಲಿ ರಾಕ್ಷಸ ಅದಕ್ಕೆ ಅಡ್ಡಿ ಮಾಡ್ತಾನೆ. ಹಾಗಾಗಿ ಈಶ್ವರ ತನ್ನ ಶೂಲಾಯುಧದಿಂದ ಅದನ್ನು ಛೇದ ಮಾಡಿದಾಗ ಕಾವೇರಿಯಲ್ಲಿ 7 ಬಾಗಿಲಾಗಿ ಹರಿತಾಳೆ. ಅದರಿಂದ ಸೂರ್ಯ ಉದಯ ಮತ್ತೆ ಸೂರ್ಯ ಅಸ್ತಮ ಆಗ್ತಕ್ಕಂಥ ಎರಡೂ ವೇಳೆಯಲ್ಲಿ ಆ ಈಶ್ವರನ ದರ್ಶನ ಮಾಡೋದ್ರಿಂದ ನಂದೀಶ್ವರಲ್ಲಿ ಸೈಡಲ್ಲಿ ಇರ್ತಕ್ಕಂಥದ್ದು ವಿಶೇಷತೆ ಇಲ್ಲಿ ದೇವಸ್ಥಾನದ್ದು. ಹಾಗಾಗಿ ಇಲ್ಲಿ ಸೂರ್ಯೋದಯದಲ್ಲಿ ಶಿವನಿಗಾಗಿ, ಸೂರ್ಯನಿಗಾಗಿ ಮತ್ತೆ ಕಾವೇರಿ ನದಿಗಾಗಿ, ಅಗಸ್ತ್ಯ ಋಷಿಗಳು ಕ್ಷೇತ್ರವಾಗಿರ್ತಕ್ಕಂಥದ್ರಿಂದ ಅಗಸ್ತ್ಯ ಋಷಿಗಳಿಗಾಗಿ, ಮತ್ತೆ ಮಹಾವಿಷ್ಣು ಮತ್ಸ್ಯ ರೂಪದಲ್ಲಿ ಇರ್ತಕ್ಕಂಥದ್ದಾದ್ರಿಂದ ಇವರಿಗೆಲ್ಲ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಹರಿಹರ ಕ್ಷೇತ್ರವಾಗಿರತಕ್ಕಂಥ ಸ್ವಾಮಿ ಇಲ್ಲಿ ನಂದೀಶ್ವರ ಸೈಡಲ್ಲಿ ಇರ್ತಕ್ಕಂಥದ್ದು ನಾವು ಕಾಣ್ತೀವಿ ದೇವಸ್ಥಾನದ್ದು. ಹಾಗಾಗಿ ಮೇಲೆ ನಾವು ಕಾಣ್ತಕ್ಕದ್ದು ಲಕ್ಷ್ಮೀ ರೂಪ ಸಮೇತನಾಗಿರ್ತಕ್ಕಂಥ ಮಹಾವಿಷ್ಣು. ಆ ಮಹಾವಿಷ್ಣು ಇಲ್ಲಿ ಕೆಳಗಡೆ ಅಂದ್ರೆ ಸಮುದ್ರ ಮಥನ ಕಾಲದಲ್ಲಿ ಈ ಕ್ಷೇತ್ರಕ್ಕೆ ಎರಡನೇ ಜಾಗದಲ್ಲಿ ಅಮೃತ ಬಿದ್ದಂತ ಜಾಗ ಆದ್ರಿಂದ ಇದಕ್ಕೆ ಕೆಳಗಡೆ ಅಮೃತ ಕಲಶ ಸ್ಥಾಪನೆ ಆಗಿದೆ ಅಂತ ಹೇಳಿ ಪ್ರಳಯವಾದರೂ ಕೂಡ ಈ ಕ್ಷೇತ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಯಾವ ಒಂದು ಭಕ್ತಾದಿಗಳು ಈ ಮತ್ಸ್ಯದ ಕೆಳಗಡೆ ನಿಂತು ಆ ದೇವನ ಪ್ರಾರ್ಥನೆ ಮಾಡಿಕೊಂಡ್ರೆ ಅವ್ರ ವಿಶೇಷ ಕೋರಿಕೆಗಳು ಏನಾದ್ರು ಇರಬಹುದು. ಅಂದ್ರೆ ವಿದ್ಯಾ ಇದಿರ್ಬೋದು, ಅಥವಾ ವೃತ್ತಿ ಇರ್ಬೋದು, ವಿದೇಶ ಇರ್ಬೋದು, ವ್ಯಾಸಂಗ ಇರ್ಬೋದು, ಅವರ ಏನೊಂದು ಮನೋಕಾಮನೆಗಳಿದೆ ಎಲ್ಲೂ ಕೂಡ ಈಡೇರ್ತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ಎಲ್ಲಾ ಕ್ಷೇತ್ರದಿಂದ ಬಂದು ಜನರು ಪ್ರಾರ್ಥನೆ ಮಾಡ್ಕೋತಾರೆ. ಅದೇ ರೀತಿಯಾಗಿ ಸೋಮೇಶ್ವರ ಅಂದ್ರೆ ಸೋಮದತ್ತ ಅಂತಕ್ಕಂಥ ಋಷಿಯಿಂದ ಕೂಡ ಆರಾಧನೆ ಆಗಿ ಅವನಿಗೆ ಸಂತಾನ ಭಾಗ್ಯ ಇಲ್ಲದೇ ಇದ್ರೂ ಕೂಡ ಈಶ್ವರ ಅನುಗ್ರಹ ಮಾಡಿದ್ರಿಂದ ಸ್ವಾಮಿಗೆ ಸೋಮೇಶ್ವರ ಅಂತ ಹೆಸರಾಗ್ತದೆ. ಅದು ಅಲ್ಲದೆ ಯಾವ ಒಂದು ಸೂರ್ಯ ಮೀನರಾಶಿಯಲ್ಲಿ ಪ್ರವೇಶ ಮಾಡ್ತಕ್ಕಂಥ ಆ ಮಖ ನಕ್ಷತ್ರದಲ್ಲಿ ಬ್ರಹ್ಮರಥೋತ್ಸವ ನಡೀತದ್ದು ಕೂಡ ಬಹಳ ವಿಶೇಷ. ಇದು ಗಜಾರಣ್ಯ ಕ್ಷೇತ್ರ ಆದ್ರಿಂದ ನಾವು ಪಂಚಲಿಂಗ ದರ್ಶನ ಅಂತಕ್ಕಂಥ ನಾವು ಕೇಳ್ತಾ ಇದ್ದೀವಿ. ಅಂದ್ರೆ ಯಾವ ಒಂದು ಕಾರ್ತೀಕ ಮಾಸದಲ್ಲಿ ಬರತಕ್ಕಂಥ 5 ಅಮಾವಾಸ್ಯೆಯಲ್ಲಿ ಕುಹು ಯೋಗದಿಂದ ಕೂಡಿರ್ತಕ್ಕಂಥ ಅಮಾವಾಸ್ಯೆಯ 5ನೇ ಸೋಮವಾರದಲ್ಲಿ ದೇವರ ದರ್ಶನ ಮಾಡಬೇಕು ಅಂತಿರ್ತಕ್ಕಂಥದ್ದು. ಹಾಗಾಗಿ ಈ ಕ್ಷೇತ್ರಕ್ಕೆ ಗಜಾರಣ್ಯ ಕ್ಷೇತ್ರ ಅಂತ ಹೆಸರು. ಈ ಗಜಾರಣ್ಯ ಕ್ಷೇತ್ರದಲ್ಲಿ ಒಂದೇ ದಿನ ಋಷಿ ಮುನಿಗಳು ಮಾಡಿರ್ತಕ್ಕಂಥ ಬ್ರಹ್ಮ ರಥೋತ್ಸವ ನಾವು ಕಾಣ್ತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಿ ವಿಶೇಷವಾಗಿ ಸೋಮದತ್ತ ಅಂತಕ್ಕಂಥ ಋಷಿಯಿಂದ ಆರಾಧನೆ ಆಗಿ ಅಗಸ್ತ್ಯ ಋಷಿ ಕೂಡ ಆರಾಧನೆ ಮಾಡಿರ್ತಕ್ಕಂಥದ್ದಾದ್ರಿಂದ ಸ್ವಾಮಿಗೆ ಸೋಮೇಶ್ವರ ಅಂತ ಹೆಸರಾಗ್ತದೆ.
ಒಂದು. ಎರಡನೇದು ನಂಜನಗೂಡಲ್ಲಿ ಗೌತಮ ಋಷಿಗಳಿಂದ ಆರಾಧನೆ ಆಗಿರ್ತಕ್ಕಂಥ ನಂಜುಂಡೇಶ್ವರ ಇರ್ತಕ್ಕಂಥದ್ದು. ಅಗಸ್ತ್ಯೇಶ್ವರ ಅಂತೇಳಿ ತಿರುಮಕೂಡಲು ಟಿ ನರಸೀಪುರ ಇರ್ತಕ್ಕಂಥದ್ದು. ಕೌಹಳಪುರಿ ಮುನಿ ಇರ್ತಕ್ಕಂಥದ್ದು ಆರಾಧನೆ ಮಾಡಿರ್ತಕ್ಕಂಥ ಮೀನಾಕ್ಷಿ ಸಮೇತ ಮರಳೇಶ್ವರ ಅಂತ ಹೇಳಿ ಕೊಳ್ಳೇಗಾಲ ಇರತಕ್ಕಂಥದ್ದು. ಅದೇ ರೀತಿಯಾಗಿ ತಲಾ ಮತ್ತು ಕಾಡ ಅಂತಕ್ಕಂಥ ಬೇಡ ಋಷಿಗಳಿಂದ ಆರಾಧನೆ ಆಗಿರತಕ್ಕಂಥ ತಲಕಾಡು ವೈದ್ಯನಾಥೇಶ್ವರ ಇವರು ಕೂಡ ಒಂದೇ ದಿನದಲ್ಲಿ ಬ್ರಹ್ಮರಥೋತ್ಸವ ಇರ್ತಕ್ಕಂಥ ಬಹಳ ವಿಶಿಷ್ಟ. ಹಾಗಾಗಿ ಇಲ್ಲಿ ಚಂದ್ರನಿಗೆ ಶಾಪ ವಿಮೋಚನೆ ಆದ ಜಾಗ ಮತ್ತೆ ಇಂದ್ರನಿಗೂ ಕೂಡ ಶಾಪ ವಿಮೋಚನೆ ಜಾಗ ಆದ್ರಿಂದ ಈ ಕ್ಷೇತ್ರದಲ್ಲಿ ತಕ್ಷಕ ವಾಸ ಇದ್ದಾನೆ ಅಂತಕ್ಕಂಥದ್ದಾದ್ರಿಂದ ಈ ಚರ್ಮ ರೋಗಗಳಾಗ್ಲಿ ಅಥವಾ ಸರ್ಪದೋಷ ಇರತಕ್ಕಂಥವ್ರು ಕೂಡ ಕ್ಷೇತ್ರದಲ್ಲಿ ಬಂದು ದರ್ಶನ ಮಾಡಿದ್ರೆ ವಿಶೇಷವಾಗಿ ದೈವ ಅನುಗ್ರಹ ಆಗ್ತದೆ ಅಂತಕ್ಕಂಥ ಕ್ಷೇತ್ರ. ಆದ್ರಿಂದ ಈ ಕ್ಷೇತ್ರಕ್ಕೆ ಶಿವನಿಂದ ಅಂದ್ರೆ ಶಿವ ಸ್ಥಾಪನೆ ಆಗಿರ್ತಕ್ಕಂಥದ್ದಾದ್ರಿಂದ ಯಾವ ಶಿವನಿಂದ ಶ್ರೀಚಕ್ರ ಸ್ಥಾಪನೆ ಆಯಿತೋ ಶಿವನಿಂದ ಸಾ ಅಂದ್ರೆ ಸತ್ವಗುಣ ಇರತಕ್ಕಂಥ ಕ್ಷೇತ್ರಕ್ಕೆ ಶಿವನ ಸಮುದ್ರ ಅಂತೇಳಿ ಹೆಸರಾಗ್ತದೆ. ಅಗಸ್ತ್ಯ ಋಷಿಗಳು ವಾಸ ಮಾಡಿರ್ತಕ್ಕಂಥದ್ರಿಂದ ಸಪ್ತರ್ಷಿ ಕ್ಷೇತ್ರ ಅಂತ ಹೆಸರಾಗ್ತದೆ. ಯಾವ ಒಂದು ಈಶ್ವರನ ಶೂಲಾಯದಲ್ಲಿ ಸ್ಪರ್ಶ ಆಗಿರ್ತಕ್ಕಂಥದ್ರಿಂದ ಶಿಲಾಭೇದಿ ಕ್ಷೇತ್ರ ಅಂತ ಕೂಡ ಹೆಸರಾಗ್ತದೆ. ಮಧ್ಯರಂಗ ಅಂತಂದ್ರೆ ವಿಶೇಷವಾಗಿ ಇಂದ್ರನಿಗೆ ಶಾಪಮೋಚನೆಯಾಗಿ ಅನುಗ್ರಹ ಮಾಡಿರ್ತಕ್ಕಂಥ ಕ್ಷೇತ್ರ ಆದ್ರಿಂದ ಇದಕ್ಕೆ ಜಗನ್ಮೋಹನ ರಂಗ ಅಂತೇಳಿ ವಿಷಯ ಆಗ್ತದೆ. ಸಾಲಿಗ್ರಾಮ ಶಿಲೆ ಆಗಿರ್ತಕ್ಕಂಥದ್ರಿಂದ ಸುಮಾರು 5000 ವರ್ಷ ಹಿಂದಿನ ಒಂದು ಇತಿಹಾಸ ಇರ್ತಕ್ಕಂಥ ನಾವು ಕಾಣ್ತೇವೆ. ದಾಖಲಾತಿಗಳಲ್ಲಿ ಈ ಕ್ಷೇತ್ರಕ್ಕೆ 12ನೇ ಶತಮಾನದಲ್ಲಿ ತಿರುವೀರ ರತ್ನಂ ಅಂತಕ್ಕಂಥ ರಾಜ ಇದನ್ನ ಜೀರ್ಣೋದ್ಧಾರ ಮಾಡಿದ್ದ ಅಂತಕ್ಕಂಥ ವಿಚಾರ ಕಾಣ್ತೀವಿ. ಅದಕ್ಕಿಂತ ಹಿಂದೆ ಈ ಕ್ಷೇತ್ರಕ್ಕೆ ಪಿಲ್ಲೆಕುಟ್ಟೆ ಈಶ್ವರ, ತಿರುವನಂತ ಈಶ್ವರ ಅಂತ ಹೆಸರು ಕೂಡ ಇರತಕ್ಕಂಥದ್ದು. ಈ ಕ್ಷೇತ್ರಕ್ಕೆ ಶಿವನ ಸಮುದ್ರ ಅಂತಕ್ಕಂಥ ಹೆಸರು ತಗೊಂಡು ಬಹಳ ವಿಶಿಷ್ಟ. ಅದೇ ರೀತಿಯಾಗಿ ಆದಿ ಶಂಕರಾಚಾರ್ಯ ಬಂದು ಇಲ್ಲಿ ಶ್ರೀಚಕ್ರ ಸ್ಥಾಪನೆ ಮಾಡಿರ್ತಕ್ಕಂಥದ್ದಾದ್ರಿಂದ ದೇವಿಯ ದೃಷ್ಟಿ ವಿಶೇಷವಾಗಿ ಶ್ರೀಚಕ್ರದ ಮೇಲೆ ಇರತಕ್ಕಂಥದ್ದಾದ್ರಿಂದ ಇಲ್ಲಿ ಯಾವುದೇ ಭಕ್ತಾಳು ಏನೇ ಕೇಳ್ಕೊಂಡ್ರು ಕೂಡ ದೇವಿ ಅನುಗ್ರಹ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ದೇವಿಗೆ ಇಲ್ಲಿ ಅಭಯ ಅಂದ್ರೆ ಕಿಂಗಿಗಿನ ಕಿಂಗ್ ಮೇಕರ್ ಬಹಳ ಇಂಪಾರ್ಟೆಂಟು, ಅದು ಅಭಯ ವರದ ಇರ್ತಕ್ಕಂಥದ್ದು. ಇನ್ನು ವರದ ಹಸ್ತ ಅಂತಂದ್ರೆ ನಾವು ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ರೆ ನಮ್ಗೆ ಅನುಭವಿಸ್ತಕ್ಕಂಥ ಯೋಗ ಬೇಕು. ನಮಗೆ ತೋಳ್ಬಲ ಇರ್ಬೋದು, ಜಾತಿ ಬಲ ಇರ್ಬೋದು, ದಿಗ್ಬಲ ಇರ್ಬೋದು, ಅಧಿಕಾರ ಬಲ ಇರ್ಬೋದು, ಹಣ ಬಲ ಇರ್ಬೋದು, ಯಾವುದೇ ಇದ್ರೂ ಕೂಡ ಸಪ್ತಮ್ ದೈವ ಚಿಂತನವಂತ ದೈವ ಅನುಗ್ರಹ ನಮ್ಗೆ ಇರಬೇಕು. ಹಾಗಾಗಿ ಆ ವರವನ್ನು ಕೊಡ್ತಕ್ಕಂಥ ತಾಯಿ ಇಲ್ಲಿ ವರದ ಹಸ್ತವಾಗಿರ್ತಕ್ಕಂಥದ್ದು. ಮತ್ತೆ ಅಂಕುಶ ಅಂತಂದ್ರೆ ಕಂಟ್ರೋಲಿಂಗ್ ನೇಚರ್ ಅಂತ ನಾವೇನು ಹೇಳ್ತೀವಿ, ಆ ಕಂಟ್ರೋಲಿಂಗ್ ನೇಚರು ದೇವಿಗೆ ಅಂಕುಶ ಇರತಕ್ಕಂಥದ್ದು. ಅದೇ ರೀತಿಯಾಗಿ ದುಷ್ಟತನ ಜಾಸ್ತಿ ಆದಾಗ ನಾಶ ಮಾಡೋಕ್ಕೋಸ್ಕರವಾಗಿ ಪಾಶಹಸ್ತ ಅಂತ ಇರತಕ್ಕಂಥದ್ದು. ಇಷ್ಟೂ ಇದ್ರೂ ಕೂಡ ದೇವಿ ಶ್ರೀಚಕ್ರವನ್ನೇ ನೋಡ್ತಾ ಇರ್ತಕ್ಕಂಥದ್ದು ಬಹಳ ವಿಶಿಷ್ಟಪೂರ್ಣವಾಗಿರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಯಾರು ಬಂದು ಇಲ್ಲಿ ದೇವಿ ದರ್ಶನ ಮಾಡಿ ಪ್ರಾರ್ಥನೆ ಮಾಡ್ಕೋತಾರೋ ಅವರ ಏನೇ ಕೋಡಿಗೆಗಳು ಕೂಡ ಈಡೇರ್ತದೆ. ಇಲ್ಲಿಗೆ ಹಲವಾರು ರಾಜಕಾರಣಿ ಕೂಡ ಬಂದಿದ್ದಾರೆ. ವಿಶೇಷವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಜಡ್ಜ್ಗಳಾಗಲಿ, ಹೈಕೋರ್ಟ್ ಜಡ್ಜ್ಗಳಾಗಲಿ, ಎಲ್ಲಕ್ಕಿಂತ ವಿಶೇಷವಾಗಿ ಈ ಒಂದು ರಾಷ್ಟ್ರ ಇರ್ತಕ್ಕಂಥ ಮತ್ತು ಪರರಾಷ್ಟ್ರ ಇರ್ತಕ್ಕಂಥ ಭಕ್ತರು ಕೂಡ ವಿಶೇಷವಾಗಿ ತಮ್ಮ ಅನುಗ್ರಹವನ್ನು ಪಡೆದು ದೇವಿಯ ಒಂದು ವಿಶೇಷ ಆರಾಧನೆ ಮಾಡ್ತಕ್ಕಂಥ ನಾವು ಕಾಣ್ತೀವಿ. ಈ ಕ್ಷೇತ್ರಕ್ಕೆ ಮಧ್ಯರಂಗ ಅಂತ ಹೆಸರಿರ್ತಕ್ಕಂಥದ್ದಾದ್ರಿಂದ ಈ ಒಂದು ಧನುರ್ಮಾಸದಲ್ಲಿ ಕೂಡ ವಿಶೇಷವಾಗಿ ಭಕ್ತಾದಿಗಳು ಬಂದು ದರ್ಶನ ಮಾಡತಕ್ಕಂಥ ನಾವು ಕಾಣ್ತೇವೆ. ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಪ್ರಾತಃ ಕಾಲ ಮತ್ತೆ ಪ್ರದೋಷ ಕಾಲ ಅಂತಕ್ಕಂಥ ಬಹಳ ವಿಶೇಷ. ಅದರಿಂದ ಈ ದೇವಸ್ಥಾನದ ವೇಳೆ ಬಂದ್ರೆ ಬೆಳಗ್ಗೆ 7:30ರಿಂದ ಸಂಜೆ 5:30ವರೆಗೂ ಕೂಡ ದೇವಸ್ಥಾನ ತೆಗೆದಿರ್ತದೆ. ಆ ವೇಳೆಯಲ್ಲಿ ಯಾರು ಬೇಕಾದ್ರೂ ಬಂದು ಭಕ್ತಾದಿಗಳು ದರ್ಶನ ಮಾಡತಕ್ಕಂಥ ಅವಕಾಶ ಇದೆ. ಮತ್ತೆ ಇನ್ನೂ ಹೆಚ್ಚಿನ ವಿಭಾಗಗಳಿಗೆ ಸೇವೆಗಳಿಗೆ ಇಲ್ಲಿ ಕಲ್ಯಾಣೋತ್ಸವ ಇರ್ಬೋದು, ಅಥವಾ ದೇವಿಗೆ ಅರ್ಚನೆ ಇರ್ಬೋದು, ಅಭಿಷೇಕ ಇರ್ಬೋದು, ಸೂಕ್ತವಾಗಿರ್ತಕ್ಕಂಥ ಅರ್ಚಕರನ್ನ ಮತ್ತೆ ದೇವಾಲಯ ಸಂಪರ್ಕ ಮಾಡಿದ್ರೆ ಆ ಒಂದು ಸೇವೆಗಳನ್ನು ಈಡೇರಿಸೋಕ್ಕೆ ಅವಕಾಶ ಇದೆ ಇಲ್ಲಿ. ಅದೇ ರೀತಿಯಾಗಿ ಯಾವುದೇ ಭಕ್ತಾದಿಗಳು ಬಂದರೂ ಕೂಡ ಇಲ್ಲಿ ದೇವಸ್ಥಾನದಲ್ಲಿ ವಿಶೇಷ ನಾವೇನಪ್ಪ ಕೇಳ್ಕೊತೀವಿ ಅಂತಂದ್ರೆ, ದೇವಾಲಯ ಅಂತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಹಲವಾರು ಚಿಂತನೆಗಳು ಮತ್ತೆ ನಮ್ಮ ಒಂದು ಮನಸ್ಸಿನ ಆಘಾತಗಳನ್ನ ನಿವೃತ್ತಿ ಮಾಡ್ತಕ್ಕಂಥ ಕ್ಷೇತ್ರ. ಯಾಕೆಂದ್ರೆ ಜಗತ್ತಿನ ಎಲ್ಲಾ ಕ್ಷೇತ್ರ ಕೂಡ ನಮ್ಗೆ ಎಲ್ಲಿ ಕಡೆಯಲ್ಲಿ ಅಂತಿಮವಾಗಿ ಎಲ್ಲಿ ಐಕ್ಯವಾಗ್ತದೆ ಅಂತಂದ್ರೆ ಆ ಈಶ್ವರ ಸನ್ನಿಧಾನ ನಮ್ಗೆ ಅಂತಿಮವಾಗಿ ನಮಗೆ ಅನುಗ್ರಹ ಆಗ್ತಕ್ಕಂಥದ್ದು. ಅಂದ್ರೆ ಪ್ರತಿಯೊಬ್ಬ ಭಕ್ತನು ಕೇಳಿದ್ರೆ ಏನಪ್ಪಾ ಕೇಳ್ಕೊತಾನೆ ಅಂತಂದ್ರೆ, ಈ ದೇವಸ್ಥಾನ ಇರ್ತಕ್ಕಂಥ ವೈಶಿಷ್ಟ್ಯ ಏನಂತಂದ್ರೆ ಇದು ಶಿವ ಪಂಚಾಯತರಿಂದ ಕೂಡಿರ್ತಕ್ಕಂಥದ್ದು. ಯಾವ ದಕ್ಷಿಣಾಮೂರ್ತಿ ವಿದ್ಯೆಗೆ ಇರತಕ್ಕಂಥವನಾದ್ರೂ ಕೂಡ ತನ್ನ ಎರಡೂ ಕೈಯಲ್ಲಿ ಜಪಮಾಲೆ ಹಿಡಿದಿರ್ತಕ್ಕಂಥ ನಾವು ಕಾಣ್ತೀವಿ. ಅದೇ ರೀತಿಯಾಗಿ ನಿಂತಿರ್ತಕ್ಕಂಥ ಚಂಡಿಕೇಶ್ವರ ನಾವು ಕಾಣ್ತಕ್ಕಂಥದ್ದು. ಮತ್ತೆ ಈ ದೇವಸ್ಥಾನದಲ್ಲಿ ಮಹಾಮತ್ಸ್ಯ ಇರತಕ್ಕಂಥದ್ದು. ಮತ್ತೆ ಯಾವ ಗಣಪತಿಗೆ ನಾವು ಎಲ್ಲಾ ಕಡೆನೂ ಕೂಡ ಪಾಶಾಂಕುಶ ನಾವು ಕಾಣ್ತೀವಿ. ಆದ್ರೆ ಇಲ್ಲಿ ದೇವಸ್ಥಾನದಲ್ಲಿ ಗಣಪತಿಗೆ ಕೊಡಲಿ ಮತ್ತೆ ಗದೆ ಇರ್ತಕ್ಕಂಥದ್ದು ಬಹಳ ವಿಶೇಷ. ಜೊತೆಗೆ ಸಾಂಗವಾಗಿರ್ತಕ್ಕಂಥ ಗಣಪತಿ ಕೈನಲ್ಲಿ ಮೋದಕವನ್ನು ಹಿಡಿದಿರ್ತಕ್ಕಂಥದ್ದು, ಲಡ್ಡು ಅಂತಂದ್ರೆ ಲಾಡು ಅಂತ ನಾವೇನ್ ಹೇಳ್ತೀವಿ ಅದನ್ನು ಕೂಡ ಹಿಡಿರ್ತಕ್ಕಂಥದ್ದು. ಮತ್ತೆ ಪ್ರತಿಯೊಂದು ಕೈಯಲ್ಲಿ ಅನುಗ್ರಹ ಮಾಡ್ತಕ್ಕಂಥದ್ದಾಗಿದೆ. ಮತ್ತೆ ದಂಡಾಯುಧ ಪಾಣಿ ಅಂತ ದೇವಿಗೆ ಹೆಸರು ಈ ಸ್ವಾಮಿಗೆ. ದಂಡಾಯುಧ ಪಾಣಿ ಅಂತಂದ್ರೆ ಎಲ್ಲವೂ ಕೂಡ ನಿವೃತ್ತಿ ಮಾಡ್ತಕ್ಕಂಥ ಶಕ್ತಿ ಇರೋದು. ಅಷ್ಟ ನಾಗಗಳು ಕೂಡ ಇಲ್ಲಿ ಇರ್ತಕ್ಕಂಥದ್ದಾದ್ರಿಂದ ವಿಶೇಷವಾಗಿ ಸರ್ಪದೋಷ ಮತ್ತೆ ಈ ಕಾಳಸರ್ಪದೋಷ ಅಂತಕ್ಕಂಥದ್ದು ಕೂಡ ಒಂದು ಆರಾಧನೆಯಿಂದ ಪವಿತ್ರವಾಗ್ತದೆ ಅಂತಕ್ಕಂಥ ಕ್ಷೇತ್ರವಾಗಿರೋದು. ಮತ್ತೆ ದೇವಿ ಮುಂದೆ ನಾವೆಲ್ಲ ಕಾಣ್ತಕ್ಕಂಥದ್ದು ಯಾವುದೇ ಬಲಿಪೀಠ ಆಗಲಿ ಸಿಂಹವಾಹನ ಆಗಲಿ ಇಲ್ಲ ಈ ದೇವಸ್ಥಾನದಲ್ಲಿ. ಈ ದೇವಸ್ಥಾನದಲ್ಲಿ ವಿಜಯ ಸಂಕೇತವಾಗಿರ್ತಕ್ಕಂಥ ಶಮಿ ವೃಕ್ಷ ಇರ್ತಕ್ಕಂಥದ್ದಾದ್ರಿಂದ ಯಾವ ರಾಜ ಮಹಾರಾಜರುಗಳು ತಮ್ಮ ಒಂದು ರಾಜ್ಯಲಕ್ಷ್ಮಿ ಅನುಗ್ರಹ ಆಗಬೇಕು ಅಂತ ಹೇಳಿ ಆ ವಿಜಯದಶಮಿ ದಿನ ವಿಶೇಷವಾಗಿ ಪೂಜೆ ಮಾಡ್ತಕ್ಕಂಥದ್ದಾದ್ರಿಂದ ಈ ಕ್ಷೇತ್ರದಲ್ಲಿ ದೇವಿ ಮುಂದೆನೆ ಒಂದು ಬನ್ನಿ ವೃಕ್ಷ ಇರ್ತಕ್ಕಂಥದ್ರಿಂದ ಆ ಪ್ರತಿದಿನ ದೇವಿ ದೃಷ್ಟಿ ಅಂದ್ರೆ ಶಕ್ತಿ ಇರತಕ್ಕಂಥವಳು ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಅಂತಕ್ಕಂಥದ್ದು. ಸಪ್ತಪತಿ ಸಪ್ತಶತಿ ಅಂತಕ್ಕಂಥ ನಾವು ಸಪ್ತಶತಿ ಆರಾಧನೆ ಮಾಡ್ತೀವಲ್ಲ ಆ ದೇವಿಯ ಪ್ರಕೃತ ರೂಪವಾಗಿರ್ತಕ್ಕಂಥದ್ದೇ ಶಮಿ ವೃಕ್ಷ ಆಗ್ತಕ್ಕಂಥದ್ದಾದ್ರಿಂದ ಆ ಶಮಿ ವೃಕ್ಷನ ಪ್ರತಿನಿತ್ಯ ನಾವು ದೇವಿ ದೃಷ್ಟಿಯನ್ನು ಮಾಡ್ತಕ್ಕಂಥದ್ರಿಂದ ನಮ್ಮ ಒಂದು ಕಾಮನೆಗಳು ಅತಿ ಶೀಘ್ರವಾಗಿ ನೆರವೇರ್ತಕ್ಕಂಥದ್ದು. ಹಾಗಾಗಿ ಈ ಕ್ಷೇತ್ರಕ್ಕೆ ಯಾರು ದರ್ಶನ ಮಾಡ್ತಾರೋ ಅವ್ರಿಗೆಲ್ಲೂ ಕೂಡ ವಿಶೇಷವಾಗಿ ಅನುಗ್ರಹ ಆಗ್ತದೆ. ಯಾಕೆಂದ್ರೆ ಸೂರ್ಯ ಅಸ್ತಮ ಸೂರ್ಯ ಉದಯ ಎರಡೂ ಟೈಮಲ್ಲಿ ದೇವಸ್ಥಾನಕ್ಕೆ ವಿಶೇಷವಾಗಿ ಆ ಸೂರ್ಯನ ಕಿರಣಗಳು ಸ್ಪರ್ಶ ಆಗ್ತಕ್ಕಂಥದ್ದಾದ್ರಿಂದ ನಾವು ವಿಶೇಷ ಅನುಗ್ರಹ ಪಡಿತಕ್ಕಂಥ ಜಾಗ.
ಅಂದ್ರೆ ಈ ದೇವಸ್ಥಾನಕ್ಕೆ ನಾವು ಯಾಕಪ್ಪ ಬರ್ತೀವಿ ಅಂತಂದ್ರೆ, ನಮ್ಮಲ್ಲಿ ಎಲ್ಲಾ ತರ ಶಕ್ತಿ ಇದ್ರೂ ಕೂಡ ಕಡೆಗೆ ಅಂತಿಮ ನಾವೇನ್ ಕೇಳ್ಕೋಬೇಕು ಅಂತಂದ್ರೆ, ಈಶ್ವರ ದೇವಸ್ಥಾನದಲ್ಲಿ ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವಿತಂ ದೇಹಾಂತೆ ತವ ಸಾನ್ನಿಧ್ಯರ್ಥಂ ದೇಹಿಮೇ ಪರಮೇಶ್ವರ ಅಂತಕ್ಕಂಥದ್ದು. ಅಂದ್ರೆ ನನಗೆ ಯಾವುದೇ ರೋಗ ರುಜಿನಗಳಿಲ್ಲದೆ ನನ್ನ ಮರಣವನ್ನು ಕೊಡು, ನಾನು ಯಾರನ್ನು ಕೂಡ ಕಾಡಿ ಬೇಡಿ ಜೀವನ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ಕೊಡಬೇಡ, ನನ್ನ ದೇಹದಲ್ಲಿ ಇರ್ತಕ್ಕಂಥ ಉಸಿರು ಯಾವಾಗ ಕಾಲ ಆಗ್ತದೆ ಅವಾಗ ನಿನ್ನ ಪಾದದಲ್ಲಿ ನನ್ನ ಸೇರಿಸ್ಕೋ ಅಂತಕ್ಕಂಥ ಧ್ಯಾನವನ್ನು ಮಾಡ್ತಾ ಈ ದೇವಸ್ಥಾನಕ್ಕೆ ಭೇಟಿ ನೀಡತಕ್ಕಂಥ ಸಮಸ್ತ ಜನರು ಕೂಡ ಆ ಸರ್ವಶಕ್ತನಾಗಿರ್ತಕ್ಕಂಥ ದೇವಿ ಮತ್ತೆ ಈಶ್ವರ ಸಮಸ್ತ ಅನುಗ್ರಹ ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೋತೀವಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಕಾಲೇ ವರ್ಷದ ಪರ್ಜನ್ಯಃ ಪೃಥಿವಿ ಸಸ್ಯಶಾಲಿನಿಃ ಅದನಾ ಸದನಾ ಅಂತು ಜೀವಂತು ಶರದಾಂಶದಂ ಅಂತ ಹೇಳಿ ದೇವರು ಕೂಡ ಸರ್ವಮುಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ಕೋಣ. ಸರ್ವೇ ಜನಾಃ ಸುಖಿನೋ ಭವಂತು.